ದೇಶ ಸಂಕಟದ ಪರಿಸ್ಥಿತಿಯಲ್ಲಿದೆ. ಕೇಂದ್ರದಲ್ಲಿ BJP ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ದೇಶದ ಎಲ್ಲ ಬಡ ಜನರಿಗೆ ಮತ್ತು ದೇಶದ ಎಲ್ಲ ಜಾತಿ ಜನಾಂಗದವರಿಗೆ ಭಾಳ ಕಷ್ಟ ಒದಗಿ ಬಂದಿದೆ. ಯಾಕಪ್ಪ ಅಂತಂದರೆ ಈ modi ನೇತೃತ್ವದ ಸರ್ಕಾರ ಬಂದ ಮೇಲೆ BJPಯವರು ದೇಶದ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಮತ್ತು ಎಲ್ಲ ಕೆಲಸದಲ್ಲಿ ಕೂಡ ಜಾತಿ ಆಧಾರದ ಮೇಲೆ ಅವರು ಕೆಲಸ ಕಾರ್ಯ ಮಾಡೋದು ಸ್ಟಾರ್ಟ್ ಆಗಿದೆ. ಆಮೇಲೆ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ, ಯುವಕರಿಗೆ ಉದ್ಯೋಗ ಕೊಟ್ಟಿಲ್ಲ, ರೈತರಿಗೆ ಆದಾಯ ಡಬಲ್ ಮಾಡಿಲ್ಲ. ಆಮೇಲೆ ಯುವಜನತೆ ಭಾಳ ಬೇಸರದಿಂದ ಪಕೋಡ ಮಾರೋಂಥ ಕೆಲಸ ಮಾಡ್ಬೇಕಂತಂದೇಳಿ modi ಹೇಳ್ತಿದ್ದಾರೆ. ಈಗ ದೇಶಕ್ಕೆ ಬೇಕಾಗಿರೋದು ಅನ್ನ, ನೀರು, ಬಟ್ಟೆ. ಅದೇ ಬಿಟ್ಕೊಟ್ಟು ಇವರು BJPಯವರು ಮತ್ತು modi RSSನವ್ರು ಹೇಳೋದೇನೆಂದರೆ, ನಾವು ರಾಮ ಮಂದಿರ ಕಟ್ಟೀವಿ, ನಾವು ಕಾಶ್ಮೀರ 370 ಮಾಡೀವಿ, ಇವೆಲ್ಲ ದೇಶಕ್ಕೆ ಬೇಕಾಗಿರೋದು ಮೂಲಭೂತ ಸೌಕರ್ಯ. ಆಮೇಲೆ ದೇಶಕ್ಕೆ ಜನರಿಗೆ ಹೆಲ್ಪ್ ಮಾಡಿರೋಂಥದ್ದು ಯಾವುದಾದ್ರು ರೀತಿ ದೇಶದಲ್ಲಿ Congress ಪಕ್ಷ ಮಾತ್ರ. ಯಾಕಂದರೆ Congress ಪಕ್ಷ ಅಣೆಕಟ್ಟು ಕಟ್ಟಿದೆ, ಬೃಹತ್ ಕೈಗಾರಿಕೆ ಮಾಡಿದೆ ಮತ್ತು ದೇಶದ ಜನರಿಗೆ ಮೊದಲು ದೇಶಕ್ಕೆ ಸ್ವಾತಂತ್ರ್ಯ ನೀಡಿದ್ದಾರೆ. Congress ಪಕ್ಷ ಬಂದಿದೆ. ಈಗ ದೇಶದಲ್ಲಿ ಜನ 140 ಕೋಟಿ ಜನ ಕೂಡ ಭಾಳಷ್ಟು ಬೇಸರದಿಂದ ಕರೋನಾ ಬಂದ ನಂತರ ಮತ್ತು ನೋಟ್ ಬ್ಯಾನ್ ಆದಮೇಲೆ ಸಾಕಷ್ಟು ಜನರಿಗೆ ಕೆಲಸ ಇಲ್ದಂಗಾಗಿ ಫ್ಯಾಕ್ಟ್ರಿಗಳು, ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು ಬಂದಾಗಿ ಭಾಳ ಸಮಸ್ಯೆ ಆಗಿದೆ. ಆಮೇಲೆ ರೈತರಿಗೆ ಬೆಂಬಲ ಬೆಲೆ ಕೊಡ್ತಾಯಿಲ್ಲ. ರೈತರು ಸ್ಟ್ರೈಕ್ ಮಾಡೋಕೆ ದೆಹಲಿಗೆ ಹೋದರೆ ದೆಹಲಿಗೆ ಹೋಗ್ಲಾರ್ದಂಗೆ ಬಾರ್ಡ್ರಲ್ಲಿ ಅವರಿಗೆಲ್ಲ ಆ ತಡೆ ಒಡ್ಡಿ ಒಳಗೆ ಬರ್ಲಾರ್ದಂಗೆ ಮಾಡ್ಯಾರ. ಇದೆಲ್ಲ ಭಾಳ ಜನ ಯುವಕರು, ದೇಶದ ಜನರು, ಮಹಿಳೆಯರು ಎಲ್ಲ ಕೂಡ ಅರ್ಥಕೊಳ್ಬೇಕು. ಈಗ ನಾವೆಲ್ಲರೂ ಕೂಡ ಈ ಸಂವಿಧಾನ ಉಳಿಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಏನಾದರೂ ಈ ಚುನಾವಣೆಯಲ್ಲಿ ನಾವೇನಾದರೂ Congress ಬೆಂಬಲ ಕೊಟ್ಟಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನಾವೆಲ್ಲ ಕೂಡ ಈ ಬಾರಿ Congress ಪಕ್ಷದ ಮತ್ತು ಇಂಡಿಯಾ ಒಕ್ಕೂಟ ಅಲಯನ್ಸ್ ಆಗಿದೆ. ಈ ಸಂದರ್ಭದಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಎದ್ದೇಳ ಕರ್ನಾಟಕ ಅನ್ನೋ ಸಂಸ್ಥೆ, ಈ ದಿನ ಕನ್ನಡ ನ್ಯೂಸ್.com, ಹಲವಾರು ಜನ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿ ಜನರಿಗೆ ಮನದಟ್ಟು ಮಾಡ್ತಾಯಿದ್ದಾರೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಬೇಕು, ದೇಶ ಉಳಿಸ್ಬೇಕು ಮತ್ತು ಎಲ್ಲರೂ ಕೂಡ ದೇಶವನ್ನು ಈಗಿರ್ತಕ್ಕಂಥ ಫ್ಯಾಸಿಸ್ಟ್ ಸರ್ಕಾರನ ಬದಲಾವಣೆ ಮಾಡ್ಬೇಕಂತಂದೇಳಿ ತಮ್ಮ ಮೂಲಕ ಈಗ ಒತ್ತಾಯ ಮಾಡ್ತಾಯಿದ್ದೇನೆ.
Congress ಪಕ್ಷ ಬಂದರೆ ಬಡವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ಈಗ 5 ಬಿಟ್ಟಾರ ಯೋಜನೆಗಳು, ಒಂದು ಬಸ್ ಫ್ರೀ, ಅದು ಒಳ್ಳೆಯದಾಗತ್ತೆ. ಗೃಹಲಕ್ಷ್ಮಿ ಬಿಟ್ಟಾರ 2000 ರೂಪಾಯಿ, ಅದು ಒಳ್ಳೆಯದಾಗತ್ತೆ. ಡಿಪ್ಲೊಮಾ ಸ್ಟೂಡೆಂಟ್ಸ್ಗೆ ರೊಕ್ಕ ಬಿಟ್ಟಾರ 1500 ರೂಪಾಯಿ, ಅದನ್ನು ಪರವಾಗಿಲ್ಲ. ಕರೆಂಟ್ ಬಿಲ್ ಫ್ರೀ. ಇದರಿಂದ ಇವಾಗ ಮತ್ತೆ ಬಂದರೆ ಇದು ಮತ್ತೆ 5 ಯೋಜನೆಗಳು ಬೇರೆ ಮಾಡಾರ, ಈಗ ಬಂದರೆ ಇನ್ನೂ ಒಳ್ಳೆಯದು.
ನಮ್ಮ ಹೆಸರು ಪೀರಮ್ಮ.
ನಿಮ್ಗೆ 2000 ರೂಪಾಯಿ ಬರ್ತಿದ್ಯಾ?
ಬರ್ತೈತಿ.
ಯಾರಿಗೆ ಓಟ್ ಹಾಕ್ತೀರಾ ನೀವು?
ನಾವು ಹಸ್ತದ ರೀ.
ಯಾಕೆ?
ಯಾಕಂದ್ರೆ ಮೊದ್ಲಿದ್ದ ನಮಗೆ ಪಿಂಚಣಿ ಬರ್ತೈತಿ 800 ರೂಪಾಯಿ. ಅದ್ರ ಸಲುವಾಗಿ ಹಾಕ್ತೀವಿ ನಾವು. ಯಾವತ್ತಿಗೆ ಹಾಕಿದ್ರೆ ತೇಲಿ ಮುಣುಗಲಿ ನಾವು BJP Congress.
BJPಗೆ ಹಾಕಲ್ವಾ?
ಯಾವತ್ತೂ ಹಾಕಿಲ್ಲ.
ಯಾಕೆ?
ನಾವು ಅಂದ್ರೆ ಇಂದಿರಾ ಗಾಂಧಿ ನಮ್ಗೆ 800 ರೂಪಾಯಿ ಮಾಡಿ ಹೋಗ್ಯಾಳಲ್ಲ, ಅದ್ರ ಸಲುವಾಗಿ.
2000 ರೂಪಾಯಿ ಈಗ
ಈ ಸಿದ್ದರಾಮಯ್ಯ ಮಾಡ್ಯಾನ, ಹಾಕ್ತಾಯಿದೀವಿ ಮತ್ತೆ ಆತ್ಗ.
ಬಸ್ಸಾಗ ಫ್ರೀ ಓಡಾಡ್ತೀರಾ?
ಹ್ಞೂ, ಬಸ್ಸಿನಾಗ ಫ್ರೀ, ಬಸ್ ಕೂಡ ಫ್ರೀ ಐತಿ ಐತಿ.
ಎಷ್ಟು ವಯಸ್ಸು ನಿಮಗೆ?
ಅದು ಹೆಂಗೆ ಹೇಳ್ಬೇಕಪ್ಪ, ಮೊದ್ಲು ಕಾಲಕ್ಕೆ ಏನು ಬರ್ಸ್ಯಾರನ 65 ಅಂತಾರೆ ನೋಡಿ.
BJP ಹಸ್ತಕ್ಕೆ ಹಾಕೋದು ನಾವು, ಹಸ್ತಕ್ಕೆ.
ಹಾಂ ಹಾಂ. ನಿಮಗೆ Congress ದು ಫ್ರೀ ಎಲ್ಲ ಬರ್ತಿದ್ಯಾ? ಏನೇನು ಸಿಗ್ತಿದೆ ನಿಮಗೆ?
ಹ್ಞೂ, 2000 ಅಕ್ಕಿದು ದುಡ್ಡು ಎಲ್ಲ ಕೊಡ್ತಾರೆ.
ಹಾಂ ಹಾಂ. ಬಸ್ಸಲ್ಲಿ ಫ್ರೀ ಓಡಾಡ್ತಿದ್ದೀರಾ?
ಹ್ಞೂ, ಓಡಾಡ್ತೀವಿ.
2024ನೇ loksabha ಚುನಾವಣೆ ನಡೀತಾ ಇದೆ. ಕಳೆದ 10 ವರ್ಷಗಳಲ್ಲಿ ನಡೆದಂಥ ಅನ್ಯಾಯಗಳು, ದಬ್ಬಾಳಿಕೆಗಳು, ರೈತರ ಮೇಲೆ ದಬ್ಬಾಳಿಕೆಗಳು, ಬಡವರ ಮೇಲೆ ದಬ್ಬಾಳಿಕೆಗಳು, ಜಾತಿ ಜಾತಿ ಮಧ್ಯೆ, ಧರ್ಮ ಧರ್ಮದ ಮಧ್ಯೆ ಇಸಬೀಜನ್ನು ಬಿತ್ತಿ ಕುಲ ಕುಲವೇ ವೈರಿ ಮಾಡಿ ದೇವರ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಂಥ ಒಂದು ಏಕೈಕ ನಾಯಕ ಅಂತಂದು ಬಿಂಬಿಸಬಹುದು ಈ ದೇಶದಲ್ಲಿ. ಸನ್ಮಾನ್ಯ ಮೋದಿಜಿಯವರು ಇವತ್ತು modi ಭಕ್ತರು ಹೇಳಂಥದ್ದು ಏನು? Modi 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 ನೋಡಿ ವೋಟ್ ಹಾಕ್ರಿ, modi ನೋಡಿ ವೋಟ್ ಹಾಕ್ರಿ ಅಂತ ಹೇಳ್ತಾರೆ. ಅದು BJP ಕ್ಯಾಂಡಿಡೇಟ್ಗಳು ಅವರ ಮಖಗಳು ಅಲ್ಲೇ ಅಲ್ಲಂತೆ. ಅವರ ಯಾರೋ ಒಬ್ಬರು ಮೀಡಿಯಾದಲ್ಲಿ ನಾನು ನೋಡಿದ್ದೀನಿ, ಮೀಡಿಯಾದಲ್ಲಿ ಮಾತಾಡ್ತಾರೆ, ಏನು ಒಂದು ನಾಯಿ ನಿಂದಿರಿಸಿ ನಾವು modi ಮಖ ನೋಡಿ ವೋಟ್ ಹಾಕ್ತೇವೆ ಅಂತ ಹೇಳ್ತಾರೆ. ಬಂಧುಗಳೇ, ಇವತ್ತು ಕರ್ನಾಟಕದ ಸಂಸದರು ಸ್ಥಾನಕ್ಕೆ ನಿಂತಿರುವವರೆಲ್ಲ ನಾಯಿಗೆ ಹೋಲಿಕೆ ಮಾಡ್ತಾರೆ. ಇವತ್ತು ನಾಯಿಗಳಿಗೆ ಹೋಲಿಕೆ ಮಾಡಿ ಇವತ್ತು ದೇಶದ ಪ್ರಧಾನಮಂತ್ರಿ ನರೇಂದ್ರ modi ಮಖ ನೋಡಿ ವೋಟ್ ಹಾಕ್ರಿ ಅಂತ ಹೇಳ್ತಾರೆ ದೇಶದ ಜನ. ಅಂದರೆ modi ಮಖ ನೋಡಿ ವೋಟ್ ಹಾಕಿದ ಮೇಲೆ ದೇಶ ಎಷ್ಟು ಅಭಿವೃದ್ಧಿ ಆಯಿತು. ದೀನ ದಲಿತರು ಬೀದಿಯಲ್ಲೇ ಇದ್ದಾರೆ ಇವತ್ತು, ಅಲೆಮಾರಿಗಳೆಲ್ಲೋ ಟೆಂಟ್ಗಳಲ್ಲಿ ಜೀವನ ಮಾಡ್ತಾರೆ ಇವತ್ತು. ಅಲೆಮಾರಿಗಳ ಪರವಾಗಿ ಈ ದೇಶದ ಆದಿವಾಸಿಗಳು, ಬುಡಕಟ್ಟುಗಳು, ದಲಿತರ ಮೇಲೆ ದೌರ್ಜನ್ಯಗಳು ಆಗಂತಂಥವು, ದೌರ್ಜನ್ಯ ನಡೆದಂಥ ಹೆಣ್ಣು ಮಹಿಳೆಯರ ಮೇಲೆ, ಎಷ್ಟೋ ಮಹಿಳೆಯರ ಮೇಲೆ ಅನ್ಯಾಯ ನಡೀತಾ ಇದ್ರೆ ಆ ಮಹಿಳೆಯರ ಬಗ್ಗೆ ಯಾವತ್ತೂ ಕಿಂಚಿತ್ತು ಕೂಡ ವಿಚಾರ ಮಾಡಿಲ್ಲ modi ಸಾಹೇಬ್ರು ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಆದರೆ ಎಲ್ಲೋ ಒಂದು ಅಮ್ಮ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತೇಳಿ ಬೆಂಕಿ ಹಚ್ಚಿದ್ರಿ. ಹಿಂದೂ ಮುಸ್ಲಿಮರು ಏನಾನ ತೊಂದರೆ ಆದ್ರಲ್ಲಿ ಒಂದು ಕತೆ ಕಟ್ಟಿ ಅದಕ್ಕೊಂದು ಡೈರೆಕ್ಟರ್ಗಳು ನೀವೇ ಆಗ್ತೀರಿ. ಆ ಒಂದು ರೂಪ ಎತ್ತಿ ಕಟ್ಟಿ, ಧರ್ಮದ ಎತ್ತಿ ಕಟ್ಟಿ ಮೀಡಿಯಾ ಮುಂದೆ ಹೇಳಿ ಜನರಿಗೆ ಇವತ್ತು ತೊಂದರೆ ಮಾಡೋಂಥ ಕೆಲಸ ಮಾಡ್ತದ್ರಿ ಬಂಧುಗಳೇ.